ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ನಮಸ್ಕಾರಗಳು. ಸಂಚಾರಿ ನವೀನ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ಯಾವ ದೇವಸ್ಥಾನ ದರ್ಶನ ಮಾಡಿಸ್ತಾನೋ ಅನ್ಕೊಂಡಿದ್ದೀರಾ? ಆದರೆ ಇವತ್ತು ದೇವಸ್ಥಾನ ದರ್ಶನ ಸಂಚಿಕೆ ಅಲ್ಲ ವೀಕ್ಷಕರೇ. ನನ್ನ ಚಾನೆಲ್ನ ಬ್ಯಾನರ್ನ ನೀವು ನೋಡಿರ್ಬೋದು. ಆ ಬ್ಯಾನರ್ನಲ್ಲಿ ದೇವಸ್ಥಾನ ದರ್ಶನ, ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ಹೊಸ ಅಡುಗೆಗಳು, ಆ ಹೊಸ ಅಡುಗೆಗಳ ಸಂಚಿಕೆಯನ್ನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ವಿಡಿಯೋ ಇವತ್ತಿನದಾಗಿರುತ್ತದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ವಿಡಿಯೋ ಮಾಡಕ್ಕೆ ಹೋಗೋಣ. ಅದಕ್ಕೂ ಮುಂಚೆ ಇನ್ನ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ನು ನಿಮಗೆ ಸಿಗುತ್ತೆ. ನಂತರ ನನ್ನ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ನೀವು ಮಾಡುವ ಲೈಕ್ಸು ಕಾಮೆಂಟ್ಸು ನನಗೆ ಸಪೋರ್ಟಿವ್ ಆಗಿರುತ್ತೆ. ನನಗೆ ಸಪೋರ್ಟ್ ಮಾಡ್ತೀರಾ ಅಲ್ವಾ ವೀಕ್ಷಕರೇ? ವೀಕ್ಷಕರೇ, ನಾವಾಗಲಿ ನೀವಾಗಲಿ ಯಾರೇ ಆಗಲಿ ಅಡುಗೆಗೆ ಬಳಸುವಂಥ ಎಣ್ಣೆ ಶುದ್ಧವಾಗಿರಬೇಕು, ಹೈಜಿನಿಕ್ ಆಗಿರಬೇಕು ಅಂದ್ಕೊಂಡಿರ್ತೀವಿ. ಆ ಥರದ ಎಣ್ಣೆನ ನಾನು ಹುಡುಕ್ತಾ ಹೊರಟಾಗ ನನಗೆ ಸಿಕ್ಕಿದ್ದು ಮರದ ಗಾಣದಿಂದ ತೆಗೆಯುವಂಥ ಒಂದು ಅಂಗಡಿ. ಹಾಗಾದರೆ ಮರದ ಗಾಣದಿಂದ ತೆಗೆಯುವಂಥ ಆ ಶುದ್ಧವಾದ ಎಣ್ಣೆ ಅಂಗಡಿ ಎಲ್ಲಿದೆ ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಇದು ಕುರುಬ್ರಳ್ಳಿ ಬ್ರಿಡ್ಜು. ಈ ಕುರುಬ್ರಳ್ಳಿ ಬ್ರಿಡ್ಜಿಂದ ಮರದ ಗಾಣ ಅಂಗಡಿಗೆ ಇದೇ ರಸ್ತೆಯಲ್ಲಿ ಹೋಗ್ಬೇಕು. ಈ ರಸ್ತೆಗೆ ಹೋಗಿ ನೀವು ಬ್ರಿಡ್ಜಿಂದ ಬಂದರೆ ಈ ಕಡೆ ಬಂದು ಈ ಸರ್ವಿಸ್ ರೋಡ್ಗೆ ಬಂದ್ರೂ ಆಗತ್ತೆ. ಇಲ್ಲಿಂದ ಈ ರಸ್ತೆಗೆ ಹೋಗಿ
ಏನು ಹೇಳಿಲ್ಲ ನೀವು ರೈಸ್ ರೈಸ್ ಬರ್ದಿಲ್ಲ ನಾನು. ಇಲ್ಲ ಇಲ್ಲ ಅಂದ್ರೆ ಅದು ಹಾಕಿ.
ಸ್ವಾತಂತ್ರ್ಯ ಯೋಧರ ನಗರ ಅಂತ ಇದು ಈ ಏರಿಯಾ ಹೆಸರು. ಇದು ಲಗ್ಗೆರೆಗೆ ಸೇರುತ್ತೆ.
ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ I C I C bank A T M ಇದೆ. ಈ ಎ ಟಿ ಎಮ್ಮಿಂದ ಸ್ವಲ್ಪ ಮುಂದೆ ಬಂದು ಸುಮಾ ಕ್ಲಿನಿಕ್ ಅಂತ, ಇಲ್ಲಿಂದ ಒಂದು ಎರಡು ಮೂರನೇ ಶಾಪೆ ಇವ್ರದ್ದು. ಇದೇ ಶಾಪ್. ಸರ್ ನಮಸ್ಕಾರ,
ಸರ್ ನಮಸ್ತೆ ಸರ್, ಹೇಳಿ ಸರ್.
ನೋಡ್ತಾ ಇದ್ದೀವಿ ಯಾವ ರೀತಿ ಇದೆ ಎಣ್ಣೆ ಎಲ್ಲ.
ಸರ್ ಇದು ಗಾಣದ ಎಣ್ಣೆ ಅಂತಾರೆ, ಕೋಲ್ಡ್ ಪ್ರೆಸ್ಡ್ ಕುಕ್ಕಿಂಗ್ ಆಯಿಲ್ ಅಂತ. ಸೊ ನಮ್ಮಲ್ಲಿ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ನಾಟಿ ಹಸುವಿನ ತುಪ್ಪ, ಎಳ್ಳೆಣ್ಣೆ, ಬಾದಾಮಿ ಎಣ್ಣೆ, ಎಣ್ಣೆ, ಜೇನುತುಪ್ಪ ಮತ್ತು ಹರಳೆಣ್ಣೆ ಸಿಗುತ್ತೆ ಸರ್. ಇಷ್ಟು ನಮ್ಮಲ್ಲಿ ಅವೈಲೇಬಲ್ ಪ್ರಾಡಕ್ಟ್ಸು. ಯಾವುದೇ ರೀತಿ ಕಲಬೆರಕೆ ಆಗಲಿ ಅಥವಾ ಮತ್ತೊಂದು ಮತ್ತೊಂದಾಗಲಿ ಮಿಕ್ಸಿಂಗ್ ಆಗಲಿ ಪ್ರತಿಯೊಂದನ್ನು ಇಲ್ಲೇ ತಯಾರಿಸಿ, ಇದೇ ಮಿಷಿನಲ್ಲಿ ತಯಾರಿಸಿ ಇಲ್ಲೇ ಮಾಡಿ ಟ್ಯಾಂಕಿಗಳು ತುಂಬಿ ನಂತರ ಒಂದು ಮೂರು ದಿನ. ಸರ್ ನಮಸ್ಕಾರ, ನನ್ನ ಹೆಸರು ರವಿಕಿರಣ್ ಅಂತ. ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು ಸಮೃದ್ಧಿ ಮರದ ಗಾಣದ ಎಣ್ಣೆ ಅಂತ. ಸೊ ನಮ್ಮ ಅಂಗಡಿ ಲೊಕೇಶನ್ ಬರೋದು ಭಾಳ ಈಸಿ. ನಮ್ಮ ರಾಜ್ಕುಮಾರ್ ಪುಣ್ಯಭೂಮಿ, ಪುನೀತ್ ರಾಜ್ಕುಮಾರ್ ಪುಣ್ಯಭೂಮಿಯಿಂದ ಬಂದು ಸರ್ವಿಸ್ ರೋಡ್ಗೆ ಡೈವರ್ಷನ್ ತೊಗೊಂಡ್ರೆ ಸರ್, ಲಗ್ಗೆರೆ ಬ್ರಿಡ್ಜ್ ಅಂತ ಕರೀತಾರೆ, ಭಾಳ ಎಲ್ಲರಿಗೂ ಗೊತ್ತು. ಕಂಠೀರವ ಸ್ಟೇಡಿಯಂ ಹತ್ರನೇ ಇಲ್ಲಿ ಒಂದು ಕಿಲೋಮೀಟರ್ ಆಗುತ್ತೆ ಅಷ್ಟೇ ನಮ್ಮ ಅಂಗಡಿಯಿಂದ. ಲಗ್ಗೆರೆ ಬ್ರಿಡ್ಜ್ ಮೇಲೆ ಬಂದು ಬ್ರಿಡ್ಜಿಂದ ಒಂದು ಮೂವತ್ತು ಮೀಟ್ರ್ ಬ ಮುಂದೆ ಬಂದು ರೈಟ್ ಸೈಡ್ ತೊಗೊಂಡ್ರೆ ಕಾರ್ನರಿಂದ ಎರಡನೇ ಶಾಪೇ ನಮ್ಮದು ಸರ್, ಸಮೃದ್ಧಿ ಮರದ ಗಾಣದ ಎಣ್ಣೆ. ಲೊಕೇಶನ್ ಅಂತ ಏನು ಭಾಳ ಕಷ್ಟ ಅಲ್ಲ. ನೀವು ರಾಜ್ಕುಮಾರ್ ಸಮಾಧಿ ಹತ್ರ ಅಥವಾ ರಾಜ್ಕುಮಾರ್ ಪುಣ್ಯಭೂಮಿ ಹತ್ರ ಬಂದರೆ ಸಾಕು, ಅಲ್ಲಿಂದ ನಿಮಗೆ ಒಂದು ಮುಕ್ಕಾಲು ಕಿಲೋಮೀಟ್ರಲ್ಲಿ ನಮ್ಮ ಅಂಗಡಿ ಲೊಕೇಶನ್ ಇದೆ. ಅಲ್ಲಿಂದ ಬಂದು ಬ್ರಿಡ್ಜ್ ಮೇಲೆ ಬಂದು ಸರ್ವಿಸ್ ರೋಡಿಂದ ತೊಗೊಂಡು ಒಂದು ಮೂವತ್ತು ಮೀಟ್ರ್ ಮುಂದೆ ಬಂದು ಅಲ್ಲಿಂದ ಬಲಗಡೆ ತೊಗೊಂಡ್ರೆ ನಮ್ಮ ರ ಕಾರ್ನರಿಂದ ಎರಡನೇ ಶಾಪೇ ಸಮೃದ್ಧಿ ಮರದ ಗಾಣದ ಎಣ್ಣೆ ಅಂತ. ಸೊ ನಿಮಗೆ ಯಾವಾಗಲೂ ಅವೈಲೇಬಲ್, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಒಂದು ಇನ್ ಕೇಸ್ ಏನಾದರೂ ಅಂಗಡಿ ಕ್ಲೋಸ್ ಆಗಿದ್ರೆ ಫೋನ್ ನಂಬರ್ ಕೂಡ ಅಲ್ಲೇ ಮೇಲೆ ಹಾಕಿದ್ದೀವಿ. ನೀವು ಫೋನ್ ಮಾಡಿದ್ರೆ ಮನೆ ಕೂಡ ಹತ್ರ. ನಿಮ್ಗೆ ಯಾವುದೇ ರೀತಿ ಎಣ್ಣೆಗಳು ಬೇಕಾದರೂ ಅಥವಾ ನಿಮ್ಗೆ ಯಾವುದೇ ಎಣ್ಣೆ ರುಬ್ಬಿಸ್ಕೊಂಡು ಹೋಗ್ಬೇಕಾದ್ರೂ ನಮ್ಮಲ್ಲಿ ನಾವು ಬಂದು ನಿಮಗೆ ಪದಾರ್ಥಗಳು ಕೊಡ್ತೀವಿ, ಅಥವಾ ರುಬ್ಕೊಡೋಕ್ಕೂ ಅವೈಲೇಬಲ್ ಇರ್ತೀವಿ ಸರ್.
ನಂಬರ್ ಹೇಳ್ಬಿಡಿ ಸರ್ ಜೋರಾಗಿ.
ಸರ್ ನಮ್ಮ ನಂಬರ್ ಬಂದ್ಬಿಟ್ಟು ಒಂಬತ್ತು ಆರು ಒಂದು ಒಂದು ಐದು ಎರಡು ಏಳು ಆರು ಐದು ಸೊನ್ನೆ. ನಮ್ಮ ಹೆಸರು ರವಿಕಿರಣ್ ಅಂತ ಸರ್. ನಾಟಿ ಬೆಣ್ಣೆ, ನಾಟಿ ಕಡಲೆ ಬೀಜ ತರಿಸಿ ಚಳ್ಳಕೆರೆಯಿಂದ ತರಿಸಿ ಇದೇ ಗಾಣದಲ್ಲಿ ಹಾಕಿ ರುಬ್ಬಿ ಎಣ್ಣೆ ತೆಗಿತೀವಿ ಸರ್.
ಹಾಂ,
ಬನ್ನಿ ನಮ್ಮ ಗಾಣ ತೋರಿಸ್ತೀವಿ.
ನೋಡಿ, ಇದೇ ಗಾಣ. ಇವಾಗ ಕೊಬ್ಬರಿ ಇದೆ ಒಳಗಡೆ, ಕೊಬ್ಬರಿ ರುಬ್ಬಿದ್ದು ನೋಡಿ. ಇದೆಲ್ಲ ಮರ, ಇದನ್ನ ಕೋಲ್ಡ್ ಪ್ರೆಸ್ಡ್ ಅಂತಾರೆ.
ಹಾಂ, ಅಂದರೆ ಮಾಮೂಲಿ ಅವಾಗೆಲ್ಲ ಮ- ಎತ್ತಲ್ಲಿ ಈಗ ಹಾಂ ಹಾಂ
ಹೌದು, ಎತ್ತಿನ ಗಾಣ ಅಂತಿದ್ರು ಸರ್. ಆಗ ಎತ್ತಿನ ಗಾಣ ಅಂತಿದ್ರು. ಈಗ ಬೆಂಗಳೂರಲ್ಲಿ ನಮ್ಗೆ ಅಷ್ಟು ದೊಡ್ಡ ಜಾಗ ಸಿಕ್ಕಿ ಬಾಡಿಗೆ ಕಟ್ಟಕ್ ಆಗಲ್ಲ. ಸೊ ಎತ್ತಿನ ಬದಲು ಮಿಷಿನ್ ಇರುತ್ತೆ, ಕೆಳಗಡೆ ಮೋಟರ್ ಇರುತ್ತೆ ಅಷ್ಟೇ.
ಹಾಂ
ಹೇಗೆ ನಾವು ಎತ್ತು ಸುತ್ತ ಸುತ್ತಾ ಇರುತ್ತೆ, ಅದ್ರ ಬದಲು ಮೋಟರ್ ಇರುತ್ತೆ, ಮೋಟರ್ ಸುತ್ತಾ ಇರುತ್ತೆ, ಮಿಷಿನ್ ಮೇಲ್ಗಡೆ ತಿರುಗುತ್ತೆ.
ಹಾಂ
ನಾವೇನಿಲ್ಲಿ ನಾವು ಮಿಕ್ಸಿಗೆ ಹೇಗೆ ಜಾರ್ಗೆ ಒಂದು ಏನಾದ್ರು ಪದಾರ್ಥ ಹಾಕಿ ರುಬ್ಬಿ ಪುಡಿ ಮಾಡುತ್ತೆ, ಅದೇ ರೀತಿ ಗಾಣಕ್ಕೆ ನಾವು ಕಡಲೆ ಬೀಜ, ಎಳ್ಳು, ಕೊಬ್ಬರಿ ಈ ಥರ ಎಲ್ಲ ಒಂದು ಪದಾರ್ಥಗಳನ್ನು ಹಾಕಿ ರುಬ್ಬಿ.
ಹಾಂ ಹ್ಞೂ ಇವಾಗ ಇವಾಗ ಹಾಕಿರೋದು ಕೊಬ್ಬರಿ ಹಾಕಿದ್ದೀರಾ? ಅದು ಎಣ್ಣೆ ತೆಗ್ದಿರೋದಾ?
ಹೌದೌದು ಸರ್, ಕೊಬ್ಬರಿ ಹಾಕಿದ್ದೀವಿ, ಎಣ್ಣೆ ತೆಗ್ದಿದ್ದೀವಿ ಸರ್.
ಅದು ತೆಗ್ದಿದ್ದೀರಾ?
ಹೌದು ಸರ್.
ಅದನ್ನೆಲ್ಲ ಏನು ಮಾಡ್ತೀರಾ?
ಅದನ್ನೆಲ್ಲ ಏನು ಮಾಡ್ತೀವಿ ಅಂದರೆ ಇಲ್ಲಿ ಫಸ್ಟು ಟ್ಯಾಂಕಿಗೆ ಸ್ಟೋರ್ ಮಾಡ್ತೀವಿ ಸರ್. ಇಲ್ಲಿ ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಯಾವುದೇ ಎಣ್ಣೆ ತೆಗೆದ್ರು ನಾವು ಮೊದಲು ಟ್ಯಾಂಕಿಗೆ ಸ್ಟೋರ್ ಮಾಡ್ತೀವಿ.
ಹಾಂ,
ಸ್ಟೋರ್ ಮಾಡಿ ಏನು ಮಾಡ್ತೀವಿ, ಹೌದು, ಇದು ಬ್ಯಾಚ್, ಇದು ಕೋಕೋನಟ್ ಆಯಿಲು, ಇದು ಕೋಕೋನಟ್ ಆಯಿಲ್ ಬ್ಯಾಚ್ ಒನ್ನು, ಯಾವತ್ತು ತೆಗೆದಿದ್ದು ಡೇಟು, ಮತ್ತು ಇದು ಗ್ರೌಂಡ್ನಟ್ ಆಯಿಲ್, ಕಡಲೆಕಾಯಿ ಎಣ್ಣೆ ಇದು ಹಾಕಿರ್ತೀವಿ.
ಅಲ್ಲೇ ಹಾಕ್ಬಿಟ್ಟಿದ್ರಲ್ಲ ಯಾವ್ಯಾವ ಎಣ್ಣೆ ಅಂತ. ಹಾಂ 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 ಹಾಂ
ಇಲ್ಲಿ ಬಂದರೆ ನಿಮಗೆ ಎಳ್ಳೆಣ್ಣೆ ಸಿಗುತ್ತೆ. ಸೊ ಬೇಸಿಕಲಿ ಏನಂದರೆ ಎಣ್ಣೆಗಳು ಯಾವುದೋ ರೀತಿ ಗಾಳಿ ಆರಬಾರ್ದು. ಸೊ ಅದ್ರ ಕ್ವಾಲಿಟಿ ಮತ್ತು ಸುವಾಸನೆ ಕೆಟ್ಟೋಗ್ಬಿಡುತ್ತೆ ಅಂದ್ಬಿಟ್ಟು ನಾವೆಲ್ಲ ಮುಚ್ಚಿರ್ತೀವಿ. ಸೊ ಯಾವುದೇ ರೀತಿ ಎಣ್ಣೆ ಎಲ್ಲ ಆಗಿ ಏನಾಗುತ್ತೆ, ಇಲ್ಲಿ ಬಂದು ಇದ್ರ ಮೂಲಕ ಬಂದು ಏನಾಗುತ್ತೆ, ಎಣ್ಣೆ ಇಲ್ಲಿ ಬಂದು ಇಲ್ಲಿ ಬಂದು ಬೀಳುತ್ತೆ ಸರ್. ಎಣ್ಣೆ ಎಲ್ಲ ಪುಡಿಯಾಗಿ ಎಣ್ಣೆ ಎಲ್ಲ ಇಲ್ಲೆಲ್ಲ ಹಿಂಡಿ ಮೇಲೆ ಆಗುತ್ತೆ.
ಹ್ಞೂ
ಸೊ ಎಣ್ಣೆ ಇಲ್ಲಿಂದ ಬಂದು ನಿಧಾನಕ್ಕೆ ಬಂದು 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 ಇಲ್ಲಿ ನಾವು ಬ ತಪ್ಪಲೆ ಇಟ್ಟಿದ್ದೀವಿ, ತಪ್ಪಲೆಗೆ ಸೇರ್ಕೊಳ್ಳುತ್ತೆ ಸರ್.
ಎಷ್ಟಾಗುತ್ತೆ ಸರ್ ಮಿಷಿನು?
ಸರ್ ಮಿಷಿನು ನಾವು ಹೊಸದು ತೊಗೊಂಡ್ರೆ ನಮ್ಗೆ ಈಗ ಮಾರ್ಕೆಟ್ ರೇಟಲ್ಲಿ ಎರಡು ಎಂಬತ್ತರಿಂದ ಮೂರು ಲಕ್ಷದವರೆಗೂ ಇದೆ.
ಹಾಂ,
ಅದರಲ್ಲೂ ಬೇರೆ ಬೇರೆ ಥರ ವೆರೈಟಿ ಇದೆ. ನಿಮಗೆ ವುಡ್ ಬರುತ್ತೆ, ಕಲ್ಲಿನ ಬರುತ್ತೆ, ಮೆಟಲ್ ಬರುತ್ತೆ. ವುಡ್ಡಿಂದು ನಮ್ಮ ಒಂದು ಅನಿಸಿಕೆ ಕೇಳಿದ್ರೆ ವುಡ್ ಬೆಸ್ಟ್. ಯಾಕಂದರೆ ವುಡ್ಡಿನಲ್ಲಿ ಉಷ್ಣಾಂಶ ಆರೋಗ್ಯಕ್ಕೆ ಬೆಸ್ಟ್.
ಆರೋಗ್ಯಕ್ಕೆ ಆರೋಗ್ಯಕ್ಕೆ ಹಾಂ ಆರೋಗ್ಯಕ್ಕೆ ಒಳ್ಳೆಯ.
ಏನಕ್ಕೆ ವುಡ್ ಅಂದರೆ ಮರದಲ್ಲಿ ಉಷ್ಣಾಂಶ ಕಡಿಮೆ ಇರುತ್ತೆ, ನಮಗೆ ಮೂವತ್ತೈದರಿಂದ ನಲವತ್ತು ಡಿಗ್ರಿ ಅಷ್ಟು ಇರುತ್ತೆ.
ಹ್ಞೂ
ನಾವು ಅದೇ ಕಲ್ಲು ಅಥವಾ ಮೆಟಲ್ ತೊಗೊಂಡಾಗ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಉಷ್ಣಾಂಶ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ, ಈ ಮೆಟಲ್ ಯೂಸ್ ಮಾಡಿದಾಗ ನಮ್ಮ ಅಡುಗೆ ಎಣ್ಣೆಯಲ್ಲಿ ಅಥವಾ ಏನೇನು ನಾವು ಬೀಜಗಳು ಹಾಕ್ತೀವಿ, ಕಡಲೆ ಬೀಜ ಆಗಿರ್ಬೋದು, ಕೊಬ್ಬರಿ ಆಗಿರ್ಬೋದು, ಅದ್ರ ಪೌಷ್ಟಿಕಾಂಶ, ಅದೇನು ವೈಟಮಿನ್ಸ್ ಅಂತೀವಿ, ಅದ್ರ ಎಲ್ಲ ಅಂಶನೂ ಕಬ್ಬಣ ಇರ್ಕೊಂಡ್ಬಿಡುತ್ತೆ.
ಹಾಂ,
ಸೊ ಅದಕ್ಕೆ ಕಬ್ಬಣದ ಎಣ್ಣೆ ಸತ್ವ ಇರಲ್ಲ, ಸತ್ವ ಇರಲ್ಲ.
ಸತ್ವ ಸತ್ವ ಹಾಂ.
ಸೊ ಅದಕ್ಕೆ ಮರದಿಂದ ರುಬ್ಬಿರೋ ಎಣ್ಣೆ ಸತ್ವ ಇರುತ್ತೆ. ಯಾವುದೇ ರೀತಿ ಉಷ್ಣಾಂಶ ಕಡಿಮೆ ಜನರೇಟ್ ಆಗೋದ್ರಿಂದ ಅದರಲ್ಲಿರೋ ಪೌಷ್ಟಿಕಾಂಶತೆ ಆಗಿರಲಿ, ವೈಟಮಿನ್ಸ್ ಆಗಿರಲಿ, ಅದು ಎಣ್ಣೆಯಲ್ಲೇ ಉಳ್ಕೊಳ್ಳುತ್ತೆ. ಸೊ ಅದರಿಂದ ಮರದ ಎಣ್ಣೆ ಬಳಸೋದು ಒಳ್ಳೇದು. ಇದನ್ನ ಕೋಲ್ಡ್ ಪ್ರೆಸ್ಡ್ ಅಂತಾರೆ. ಸೊ ಈ ಮೆಟಲ್ ಅಲ್ಲಿ ಬಳಸೋದ್ರೆ ಏನಾಗುತ್ತೆ, ನಮ್ಗೆ ಅಂಗಡಿ ಸಿಗೋ ಪ್ಯಾಕೆಟ್ ಎಣ್ಣೆಗೂ ಏನು ನಾವು ಪ್ಯಾರಾಫೈನ್, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಮಿಕ್ಸ್ ಮಾಡಿರ್ತಾರೆ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ದಂಗೆ ಆಗ್ಬಿಡುತ್ತೆ. ಸೊ ಅದಕ್ಕೆ ಯಾರೇ ಏನೇ ಬಳಸಿದ್ರು ಕೋಲ್ಡ್ ಪ್ರೆಸ್ಡ್ ಅಂದ್ರೆ ಮರದಲ್ಲಿ ಏನು ರುಬ್ಬಿರ್ತೀವಿ ಆ ಎಣ್ಣೆ ಬಳಸೋದು ಉತ್ತಮ, ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು. ಮೋರೆವರ್ ಏನಂದ್ರೆ ಬೀಜದಿಂದ ತೆಗೆದಿರೋ ಯಾವುದೇ ಎಣ್ಣೆನೂ ನಮಗೆ ಗುಡ್ ಫ್ಯಾಟ್ ಇರುತ್ತೆ, ಬ್ಯಾಡ್ ಫ್ಯಾಟ್ ಅನ್ನೋದು ಇರಲ್ಲ, ಗುಡ್ ಫ್ಯಾಟ್ ಅನ್ನೋದು ಇರುತ್ತೆ, ಬಹಳ ಒಳ್ಳೇದು. ಇದು ಕಡಲೆಕಾಯಿ ಎಣ್ಣೆ, ಇದು ಒಂದ್ ಲೀಟರ್ ಆಗುತ್ತೆ. ಇದು ಒಂದ್ ಲೀಟರ್ ಬಂದ್ಬಿಟ್ಟು ನಿಮಗೆ ಮುನ್ನೂರ ಐವತ್ತು ರೂಪಾಯಿ ಬೀಳುತ್ತೆ. ನಮ್ಮಲ್ಲಿ ಒಂದ್ ಲೀಟ್ರು ಮತ್ತೆ ಮೂರು ಲೀಟರ್ can, ಮತ್ತೆ ಇಲ್ಲಿ ಐದು ಲೀಟರ್ can ಸಿಗುತ್ತೆ. ಐದು ಲೀಟರ್ ಸಾವಿರದ ಏಳ್ನೂರ ಎಪ್ಪ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ನಿಮಗೆ ಐದು ಲೀಟರ್ ಅಥವಾ ಮೂರು ಲೀಟರ್ ತೊಗೊಂಡ್ರಿ ಅಂದರೆ ಐವತ್ತು ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಮತ್ತು ನಿಮಗೆ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಸಾಸಿವೆ ಎಣ್ಣೆ, ಇದು ಮಸ್ಟರ್ಡ್ ಆಯಿಲ್ ಅಂತ ಹೇಳ್ತಾರೆ. ಇದು hundred M L hundred M L ಬಂದು ನಿಮಗೆ ನೂರು ರೂಪಾಯಿ ಆಗುತ್ತೆ. ಮತ್ತು ಕಾಲು ಲೀಟರ್ ಬಾಟ್ಲು ಸಿಗುತ್ತೆ ಇನ್ನೂರೈವತ್ತು ಎಮ್ ಎಲ್, ಇದು ಬಂದು ನಿಮಗೆ ಇನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಮತ್ತು ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಇದು ಕೊಬ್ಬರಿ ಎಣ್ಣೆ. ಸೊ ಕೊಬ್ಬರಿ ಎಣ್ಣೆ ಬಂದು ನೋಡಿ ನಮ್ಮ ಕ್ವಾಲಿಟಿ ಹೆಂಗಿದೆ. ಇದು ಹಾಫ್ ಲೀಟರ್ ಬಾಟಲು, ಇದು ಇದು ಹಾಫ್ ಲೀಟರ್ ಬಾಟಲು.
ಹಂಗೆ ಸ್ಟ್ರೈಟ್ ಮಾಡಿ.
ಇದು ನಿಮಗೆ ಅಡುಗೆಗೆ ಬಳಸುವ ಬಳಸೋಕ್ಕೆ ಯೋಗ್ಯವಾಗಿರೋ ಎಣ್ಣೆ. ನಾವು ಈ ಥರ ಕೌಟ್ ಬಂದಿರೋದಾಗಲಿ ಕೆಟ್ಟೋಗಿರೋ ಕೊಬ್ಬರಿಗಳಾಗಲಿ ಅಂಥದನ್ನು ಹಾಕಲ್ಲ. ಸೊ ಅಡುಗೆ ಬಳಸೋ ಯೋಗ್ಯವಾಗಿರೋ ಎಣ್ಣೆ ನೀವು ಅಡುಗೆಗೂ ಬಳಸ್ಕೋಬೋದು, ಇಲ್ಲ ನಾವು ಕೊಬ್ಬರಿ ಎಣ್ಣೆ ಅಡುಗೆಗೆ ಬಳಸಲ್ಲ ತಲೆಗೂ ಹಚ್ಕೋಬೋದು. ಇದು ಅರ್ಧ ಲೀಟ್ರ್ ಬರುತ್ತೆ ನಿಮಗೆ ನಾನ್ನೂರ ಇನ್ನೂರ ಮೂವತ್ತು ರೂಪಾಯಿ ಚಾರ್ಜಸ್ ಆಗುತ್ತೆ. ಹಾಫ್ ಲೀಟ್ರ್ ಬಂದ್ಬಿಟ್ಟು two hundred and thirty rupees. ಮತ್ತು ಇದು ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದು ನಾಟಿ ಹಸಿ ತುಪ್ಪ, ಇದು ಹಳ್ಳಿಕಾರು. ಮತ್ತು ಇದನ್ನ ಬೆಣ್ಣೆನ ನಾವೇ ತರಿಸಿ ಮನೆಯಲ್ಲಿ ಕಾಯಿಸಿ, ನಾವೇನು ನಮ್ಮ ಅವಾಗಿನ ಕಾಲದಲ್ಲಿ ಮಾಡ್ತೀರಿ ಏಲಕ್ಕಿ, ವಿಳೆದೆಲೆ, ಒಂದು ಚುಟ್ಕಿ ಅರ್ಶಿನ ಅದ್ರಲ್ಲಿ ಹಾಕಿ ಮನೇಲೇ ಬೇಯಿಸಿರ್ತಕ್ಕಂಥ ಬೆಣ್ಣೆ ಇದು. ಬೆಣ್ಣೆಯಿಂದ ಮಾಡಿರೋ ತುಪ್ಪ ಇದು ಭಾಳ ಒಳ್ಳೆಯದು. ಈ ಮಕ್ಕಳಿಗೆ, ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆ ನಮ್ಮ ಬೋನ್ ಸ್ಟ್ರೆಂತ್ ಇಂಪ್ರೂವ್ ಮಾಡ್ಕೊಳ್ಳೋಕೆ ಭಾಳ ಒಳ್ಳೆಯದು. ಇದು ಒಂದು ಕೆ ಜಿ ಸರ್, ಇದು ಒಂದು ಕೆ ಜಿದು ಇದು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ನಿಮಗೆ ಅರ್ಧ ಕೆ ಜಿನೂ ಅವೈಲೇಬಲ್ ಇದೆ. ಅರ್ಧ ಕೆ ಜಿ ಬಂದ್ಬಿಟ್ಟು ಏಳ್ನೂರು ರೂಪಾಯಿ ಆಗುತ್ತೆ. ಮತ್ತು ಕಾಲು ಕೆ ಜಿ ಬಾಟ್ಲ್ ಇದು, ಇದು ಕಾಲು ಕೆ ಜಿ ಬಂದು ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎಲ್ಲ ಪ್ಯಾಕ್ಡು ಮತ್ತು ಸೀಲ್ಡು. ನಿಮಗೆ ಬೆಣ್ಣೆ ಬೇಕಾದರೂ ನಿಮ್ಗೆ ಬೆಣ್ಣೆನೂ ನಮ್ಮಲ್ಲಿ ಸಿಗುತ್ತೆ
ಬೆಣ್ಣೆ ಎಲ್ಲಿಂದ ತರಿಸ್ತೀರಾ ಸರ್?
ಸರ್. ಬೆಣ್ಣೆ ನಾವು ಮೇಲ್ಕೋಟೆಯಿಂದ ತರಿಸ್ತೀವಿ, ಶ್ರವಣಬೆಳಗೊಳದಿಂದ ತರಿಸ್ತೀವಿ. ನಾವೇ ಹೋಗಿ ಸಂತೆಯಲ್ಲಿ ಬೆಣ್ಣೆ ತೊಗೊಂಬರ್ತೀವಿ ಸರ್. ಮನೇಲಿ ವರ್ತನೆ ತೊಗೊಂಡಿರ್ತೀವಿ, ಅವ್ರ ಹತ್ರ ಎಲ್ಲ ನಾವು ಮಾತಾಡಿಕೊಂಡು ವಾರಕ್ಕೊಂದ್ಸತಿ ಹೋಗಿ ಅಥವಾ ವಾರಕ್ಕೂ ಹದಿನೈದು ದಿನಕ್ಕೂ ಒಂದ್ಸತಿ ಹೋಗಿ ಏನು ಅವ್ರು ಬೆಣ್ಣೆ ಶೇಖರಣೆ ಮಾಡಿರ್ತಾರೆ ತೊಗೊಂಬಂದು ಮಾಡ್ತೀವಿ.
ಹಾಂ,
ಈ ಬೆಣ್ಣೆ ತರೋದ್ರೆ ಏನಾಗುತ್ತೆ ಅಂದರೆ, ಬೆಣ್ಣೆಲಿ ತುಪ್ಪ ಕಾಯಿಸೋದ್ರಿಂದ ಬೆಣ್ಣೆಲಿ ಯಾವುದೇ ರೀತಿ ಅವ್ರು ಕಲಬೆರಕೆ ಮಾಡಿದರೆ ಅಯೋಡಿನ್ ಟೆಸ್ಟ್ ಮೂಲಕ ಅದ್ರ ಬಣ್ಣ ಬಿಟ್ಕೊಳ್ಳುತ್ತೆ. ಅಥವಾ ನಾವು ಬೆಣ್ಣೆ ಕಾಯಿಸಿದಾಗ ಬಿಳಿಗೆ ವನಸ್ಪತಿನ ಅಥವಾ ಡಾಲ್ಡಾ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ. ನಾವು ತುಪ್ಪ ತರಿಸೋದಕ್ಕಿಂತ ಬೆಣ್ಣೆ ತರಿಸೋದ್ರಿಂದ ಅದ್ರ ಕಲಬೆರಕೆ ಆಗಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾವು ಬೆಣ್ಣೆನ ತಂದು ಮನೇಲೆ ಕಾಯಿಸಿ ತುಪ್ಪ ಮಾಡಿ ನಾವು ಮಾರ್ತೀವಿ ಸರ್. ಸೊ ಇಲ್ಲಿ ಬರೋದಾದ್ರೆ ಇದು ಎಳ್ಳು ಸರ್, ಕಪ್ಪೆಳ್ಳು ಅಂತಾರಲ್ಲ, ಕಪ್ಪೆಳ್ಳು ಸರ್. ಸೊ ಎಳ್ಳೆಣ್ಣೆ ಬಂದ್ಬಿಟ್ಟು ಇದು ಕಾಲು ಲೀಟ್ರು, ಕಾಲು ಲೀಟ್ರ್ ಬಂದ್ಬಿಟ್ಟು ನಿಮಗೆ ಇನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ನಮ್ಮಲ್ಲಿ ಅರ್ಧ ಲೀಟ್ರ್ ಮತ್ತು ಒಂದು ಲೀಟ್ರ್ ಸಿಗುತ್ತೆ. ಅರ್ಧ ಲೀಟ್ರ್ ಬಂದ್ಬಿಟ್ಟು ನಿಮಗೆ ನಾನ್ನೂರು ರೂಪಾಯಿ ಆಗುತ್ತೆ, ಒಂದು ಲೀಟ್ರ್ ಬಂದ್ಬಿಟ್ಟು ಎಂಟುನೂರು ರೂಪಾಯಿ ಆಗುತ್ತೆ. ಸೊ ಇದು ಆಲ್ಮಂಡ್ ಆಯಿಲ್ ಸರ್, ಬಾದಾಮಿ ಬೀಜ ಅಂತೀವಿ ಇದನ್ನ. ಬಾದಾಮಿ ಬಂದು ನಾಟಿ ಬಾದಾಮಿ, ಇದು ಕಾಶ್ಮೀರ್ ಪುಲ್ವಾಮಾಯಿಂದ ನಾಟಿ ಬೀಜ ತರಿಸ್ತೀವಿ, ಸಣ್ಣ ಬೀಜ. ಸಾಮಾನ್ಯವಾಗಿ ನಾವು ತಿನ್ನೋ ಬೀಜ ದಪ್ಪ ಇರುತ್ತೆ, ಒಂದು ಇಂಚಾರು ಇರುತ್ತೆ. ಇದು ನಾಟಿ ಬೀಜ ಆಗಿರೋದ್ರಿಂದ ಭಾಳ ಪೌಷ್ಟಿಕಾಂಶ ಚೆನ್ನಾಗಿರುತ್ತೆ. ಇದನ್ನು ನಾವು ಎಸ್ಪೆಷಲಿ ನಾವು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಅವ್ರು ರಾಗಿ ಸರಿ ಅಥವಾ ಮೈಗೆ ಮಸಾಜ್ ಮಾಡೋಕ್ಕೆ ಅಥವಾ ಲೇಡೀಸ್ ಮಖಕ್ಕೆ ಮಚ ಅಲ್ಲ ಮಖಕ್ಕೆ ಫೇಶಿಯಲ್ ಮಾಡ್ಕೊಳ್ಳೋಕ್ಕೆ ಅದಕ್ಕೆ ಭಾಳ ತುಂಬ ಯೂಸ್ಫುಲ್ಲು. ಬಟ್ ಭಾಳ ಪೌಷ್ಟಿಕಾಂಶತೆ ಇರುತ್ತೆ ಆಲ್ಮಂಡು. ಇದು ಹಂಡ್ರೆಡ್ ಎಮ್ ಎಲ್ ಬಂದ್ಬಿಟ್ಟು, ಇದನ್ನು hundred M L hundred M L ಬಂದ್ಬಿಟ್ಟು ನಿಮಗೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನಮ್ಮಲ್ಲಿ ಹಂಡ್ರೆಡ್ ಎಮ್ ಎಲ್ ಮತ್ತು ಕಾಲು ಲೀಟ್ರ್ ಅವೈಲೇಬಲ್ ಇದೆ. ಕಾಲು ಲೀಟ್ರ್ ಬಂದ್ಬಿಟ್ಟು ನಿಮಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ.
ಮತ್ತೆ ಇದು ಬಂದ್ಬಿಟ್ಟು ಹುಚ್ಚೆಳ್ಳೆಣ್ಣೆ. ಸಾಮಾನ್ಯವಾಗಿ ಹುಚ್ಚೆಳ್ಳೆಣ್ಣೆ ಜನಗಳಿಗೆ ಗೊತ್ತಾಗಲ್ಲ. ಇನ್ನು ಹಳ್ಳಿ ಕಡೆ ಮದ್ದೂರು, ಬೆಂಗ ಮಂಡ್ಯ ಕಡೆ ಜಾಸ್ತಿ ಉಪಯೋಗಿಸ್ತಾರೆ, ಜಾಸ್ತಿ ಬಾಣ್ತಿದ್ರು.
ಹ್ಞೂ
ಸೊ ಮಕ್ಕಳಾದ್ಮೇಲೆ ಜಾಸ್ತಿ ಉಪಯೋಗಿಸ್ತಾರೆ. ಸೊ ಚಟ್ನಿಗೆಲ್ಲ ಬಳಸ್ತಾರೆ ಇದರ ಎಣ್ಣೆಗಳನ್ನ, ತುಂಬ ಭಾಳ ಚೆನ್ನಾಗಿರುತ್ತೆ ಇದು. ಆದರೆ ಇದು ರುಚಿ ಗೊತ್ತಿರೋರು ಮಾತ್ರ, ಇದು ಬಳಕೆ ಮಾಡಿರೋರು ಮಾತ್ರ ಗೊತ್ತು ಹುಚ್ಚೆಳ್ಳೆಣ್ಣೆ ಏನಂದ್ರೆ.
ಈಗ ಹೋಟ್ಲುಗಳಲ್ಲಿ ಅದೊಂದು ಟ್ರೆಂಡ್ ಆಗಿದೆ. ಏನು ಹೇಳಿ, ಹುಚ್ಚ ಹುಚ್ಚೆಳ್ಳು ಹಾಕೋದು ಕಬಾಬ್ಗೆ ಹುಚ್ಚೆಳ್ಳು ಎಣ್ಣೆ ಹಾಕೋದು ಸ್ಟಾರ್ಟ್ ಮಾಡಿದ್ದಾರೆ ಇವಾಗ.
ಯಾವುದು? ಹೌದೌದು.
ಅವ್ರು ರುಚಿ ಕೊಡ್ತಾ ಇದೆ ಅಂತ ಅದಕ್ಕೆ ಭಾಳ ಡಿಮ್ಯಾಂಡ್ ಇದೆ.
ಅಂದ್ರೆ ಈಗ ಅದು ಹೌದು, ಅಂದ್ರೆ ಈ
ಆಲ್ಮೋಸ್ಟು ಬೇರೆ ಕಡೆ ನಾನು ವಿಚಾರಿಸಿದಾಗ ಅದು ಆ ಹುಚ್ಚೆಳ್ಳು ಎಣ್ಣೆ ಸಿಗ್ತಾ ಇಲ್ಲ, ನಿಮ್ಮಲ್ಲಿ ನಿಮ್ಮಲ್ಲಿ ಸಿಗುತ್ತೆ ಅಂದರೆ ಗ್ರೇಟ್.
ಹೌದು ಹೌದು ಹುಚ್ಚೆಳ್ಳೆಣ್ಣೆ ಏನ್ ಇನ್ನೊಂದೇನಂದ್ರೆ ನಮಗೆ ಈ ಆರ್ ಎಮ್ ಸಿ ಅಥವಾ ಮಾರ್ಕೆಟ್ಗಳಲ್ಲಿ ಎಳ್ಳು ಸಿಗ್ತವೆ. ಆದ್ರೆ ಅದು ನಿಮಗೆ ಫಸ್ಟ್ ಕ್ವಾಲಿಟಿ ಅಂದ್ರೆ ಫಾರಮ್ ಅಂತ ಏನು ಹೇಳ್ತೀವಿ ಅಂದ್ರೆ ನಾಟಿ ಬೀಜಗಳು ಸಿಗಲ್ಲ. ನಾಟಿ ಬೀಜಗಳು ನಿಮಗೆ ಸಿಗಬೇಕಂದ್ರೆ ನೀವು ಹಳ್ಳಿ ಕಡೆನೇ ಹೋಗ್ಬೇಕು. ಈಗ ಹಳ್ಳಿ ಕಡೆಯಲ್ಲಿ ತುಂಬಾ ಅದು ಬೆಳೆ, ಹೌದು, ಬೆಳೆ ತುಂಬಾ ಕಡಿಮೆ ಇರೋದ್ರಿಂದ ನಿಮಗೆ ಮನೆ ಮಟ್ಟಕ್ಕೆ ಮಾತ್ರ ಅವ್ರು ಎಷ್ಟು ಬೇಕಾದ್ರೆ ಅಷ್ಟು ಬೆಳ್ಕೊಂತಾರೆ.
ಬೆಳೆ ಬೆಳೆಯೋದು.
ಅಂತ ಕಡೆ ಹೋಗ್ಬಿಟ್ಟು ನಾವೇನ್ ಮಾಡ್ತೀವಿ, ಒಂದು ಐದು ಕೆ ಜಿನೋ ಹತ್ತು ಕೆ ಜಿನೋ ಅಂತ ಕಲೆಕ್ಟ್ ಮಾಡ್ಕೊಂಡು ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ತೊಗೊಂಡ್ಬಂದು ನಾವು ಗಾಣಕ್ಕೆ ಹಾಕ್ತೀವಿ. ಸೊ ಭಾಳ ಹುಚ್ಚೆಳ್ಳೆಣ್ಣೆ ಭಾಳ ಒಳ್ಳೇದು ನಮಗೆ, ಸ್ಟ್ರೆಂತು ನಮ್ಮ ಇಮ್ಯುನಿಟಿಗೆ ಸಖತ್ ಬೂಸ್ಟ್ ಮಾಡುತ್ತೆ. ಸೊ ಇದು ಬರೀ ಕಬಾಬ್ ಅಂತ ಅಲ್ಲ, ನಾನ್ ವೆಜ್ ಅಂತ ಅಲ್ಲ, ನಿಮಗೆ ಚಟ್ನಿ ಪುಡಿ ಮಾಡ್ಕೊಳ್ಳೋದಾಗ್ಲಿ, ಚಟ್ನಿ ಆಗಲಿ ಮತ್ತು ಒಗ್ಗರಣೆಗಾಗಿರಲಿ ಭಾಳ ಒಳ್ಳೇದು.
ಹಾಂ
ಇದು ಬಂದು ಅರ್ಧ ಲೀಟ್ರ್, ಅರ್ಧ ಲೀಟ್ರ್ ಬಂದು ನಿಮಗೆ ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಒಂದು ಲೀಟ್ರ್ ಬಂದ್ಬಿಟ್ಟು ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಸೊ ಇದು ಜೇನುತುಪ್ಪ. ಸೊ ಸಾಮಾನ್ಯವಾಗಿ ನೀವು ಎಲ್ಲ ನೋಡಿರ್ತೀರ, ಜೇನುತುಪ್ಪ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ಬಟ್ ಇದೇನಂದ್ರೆ ಅನ್ಪ್ರೊಸೆಸ್ಡ್, ಇದು ಯಾವುದೇ ರೀತಿ ಸಕ್ಕರೆ ಪಾಕ ಆಗಲಿ ಬೆಲ್ಲದ ಪಾಕ ಆಗಲಿ ನಾವು ಆ ಥರ ಮಿಕ್ಸ್ ಮಾಡ್ತಾರೆ. ಇದು ಸಾಮಾನ್ಯವಾಗಿ ನಾವು ಧರ್ಮಸ್ಥಳ, ಮಡಿಕೇರಿ, ಮತ್ತು ಈ ಕೂರ್ಗ್ ಅಲ್ಲ ಅಂಥ ಜಾಗಗಳಲ್ಲಿ ನಾವು ಕಾಡಿನ ಜೇನು ತರಿಸ್ತೀವಿ.
ಹ್ಞೂ
ಹಿರಿಜೇನು ಅಂತ, ಹಿರಿಜೇನು ಕಿರಿಜೇನು ಅಂತ. ಇದು ಕಿರಿಜೇನು. ಸಾಮಾನ್ಯವಾಗಿ ಜೇನಿಗೆ ಎಕ್ಸ್ಪೈರಿ ಅನ್ನೋದೇ ಇರಲ್ಲ. ಈ ಒರಿಜಿನಲ್ ಜೇನು ಏನು ತರ್ತೀರಿ ಎಕ್ಸ್ಪೈರಿ ಅನ್ನೋದಿರಲ್ಲ. ಆದರೆ ಮತ್ತೆ ನೋಡಿ ಬಗೆ ಇಲ್ಲಿ ನೋಡಿದಾಗ ನಿಮ್ಗೆ ಯಾವುದೇ ರೀತಿ ಇಲ್ಲಿ ಸಕ್ಕರೆ ಕಟ್ಟಿದ್ರೆ ಗೊತ್ತಾಗ್ಬಿಡುತ್ತೆ ಬಾಟಮಲ್ಲಿ. ಇವಾಗೆಲ್ಲ ನೀವು ಯಾವುದೇ ಬಾಟ್ಲು ತೆಗೆದು ತೋರಿಸಿದ್ರು ನೋಡಿ, ಯಾವುದೇ ರೀತಿ ಸಕ್ಕರೆ ಪಾಕ ಆಗಲಿ ಬೆಲ್ಲದ ಪಾಕ ಆಗಲಿ ಯಾವುದು ಕಟ್ಟಿಲ್ಲ ಇಲ್ಲಿ. ಸೊ ಇದು ನಿಮ್ಗೆ ಇದೊಂದು ಮೆಥಡ್, ಒಂದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಟೆಸ್ಟ್ ಮಾಡೋಕ್ಕೆ. ಜೇನು ಈ ಸಾಮಾನ್ಯವಾಗಿ ಈ ಕೋಲ್ಡ್ ಟೈಮಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾವೇನು ಕಾಫ್ ಸಿರಪ್ ಕುಡಿಸ್ತೀವಿ, ಅದ್ರ ಬದಲು ಇದೊಂದು ಒಂದು ಸ್ಪೂನ್ ಒಂದು ಡ್ರಾಪ್ ಕೂಡ ನಾಲ್ಗೆ ಮೇಲೆ ನೆಕ್ಸಿದ್ರು ಸಾಕು, ಕಫ ತುಂಬ ಕಂಟ್ರೋಲ್ ಆಗುತ್ತೆ. ಮತ್ತು ಬೆಳಿಗ್ಗೆ ಎದ್ದು ಯೂಶ್ವಲಿ ನಾವು ಏನು ಮಾಡ್ತೀವಿ, ಸ್ಲಿಮ್ ಆಗೋಕ್ಕೆ ಅದು ಇದು ಅಂತ ಯೂಸ್ ಮಾಡ್ತೀವಿ. ಬಟ್ ಇನ್ನೊಂದು ಜೇನಲ್ಲಿ ಏನು ಇನ್ನು ವಿಶೇಷ ಅಂದರೆ, ಜೇನು ಒಂದು ವರ್ಷದಲ್ಲಿ ಯಾವತ್ತೂ ಒಂದೇ ಥರ ಇರಲ್ಲ, ಪ್ರತಿ ಸೀಸನ್ಗೂ ಚೇಂಜ್ ಆಗ್ತಾ ಹೋಗುತ್ತೆ. ಅದರದ ಥಿಕ್ನೆಸ್ ಆಗಿರ್ಬೋದು, ಅದರ ಸ್ಮೆಲ್ ಆಗಿರ್ಬೋದು, ಅದರ ರುಚಿ ಆಗಿರ್ಬೋದು, ಪ್ರತಿ ಒಂದು ಕ್ವಾರ್ಟರ್ಲಿ ಅಂದರೆ ಮೂರು ತಿಂಗಳಿಗೆ ಒಂದ್ಸರಿ ಚೇಂಜ್ ಆಗ್ತಾ ಹೋಗುತ್ತೆ. ನಮ್ಗೆ ಹೇಗೆ ಹೂಗಳು ಸಿಗ್ತಾವೋ ಆ ಆ ಟೈಮಲ್ಲಿ ಎಷ್ಟು ಹೂಗಳು ಸಿಗ್ತಾವೋ ಆ ಥರ ನಿಮಗೆ ಜೇನು ಬರುತ್ತೆ. ಈ ಡಿಸೆಂಬರ್ ಅಥವಾ ಜ ಜನವರಿಲಿ ಹೂ ಹೂಗಳು ತುಂಬ ಕಡಿಮೆ ಇರೋದ್ರಿಂದ ಏನಾಗುತ್ತೆ, ನಮಗೆ ಅಷ್ಟು ಥಿಕ್ನೆಸ್ ಸಿಗಲ್ಲ ನಿಮಗೆ. ಬಟ್ ನೀವು ಅಂಗಡಿಯಲ್ಲಿ ಏನೇನು ಬೇರೆ ಬೇರೆ ಪ್ರಾಡಕ್ಟ್ಗಳಿದೆ, ನಿಮ್ಗೆ ಎಲ್ಲ ಟೈಪು ಒಂದೇ ಥರ ಇರುತ್ತೆ. ಆ್ಯಕ್ಚುಲಿ ಜೇನು ಚೇಂಜ್ ಆಗಬೇಕು, ಅದರ ರುಚಿ, ಅದರ ಥಿಕ್ನೆಸ್ಸು ಮತ್ತು ಅದರ ಸ್ಮೆಲ್ ಚೇಂಜ್ ಆದರೆ ಅದು ಒರಿಜಿನಲ್ಲು, ಒಂದೇ ಥರ ಇರಬಾರ್ದು. ಸೊ ಇದು ಸರ್, ಇದು ಸಾಮಾನ್ಯವಾಗಿ ಇದು ನಾ ಈ ಧರ್ಮಸ್ಥಳ ಈ ಈ ಕಡೆ ಥರ ಮೂರಿಂದ ನಾ ಐದು ವರ್ಷ ಇರ್ಬೋದು ಸರ್.
ಎಷ್ಟು ವರ್ಷ ಸ್ಟೋರ್ ಮಾಡ್ಬೋದು ಸರ್ ಅದು? ಹಾಂ,
ಕೆಡಲ್ಲ. ಮೂರು ನಾಲ್ಕು ವರ್ಷ ಆದಮೇಲೆ ಏನಾಗುತ್ತೆ, ಹುಳಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಹೊರತು ಅದು ಕೆಡೋದಿಲ್ಲ ಸರ್.
ಕೆ ಜೇನುತುಪ್ಪ ಕೆಡಲ್ಲ ಅಂತ ಕೇಳಿದ್ದೀನಿ.
ಜೇನ್ ಜೇನಲ್ಲಿ ಆ್ಯಂಟಿ ಆಕ್ಸೈಡ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಹುಳಗಳು ಬೀಳಲ್ಲ, ಅದಕ್ಕೆ ಜೇನಿಗೆ ಎಕ್ಸ್ಪೈರಿ ಇಲ್ಲ.
ಹ್ಞೂ ಹ್ಞೂ
ನಾವು ಈ ಬಂಡೀಪುರ, ನಾಗರಹೊಳೆ ಡೆನ್ಸ್ ಫಾರೆಸ್ಟ್ ಅಂತ ಏನು ಹೇಳ್ತೀವಿ, ಅಂಥ ಫಾರೆಸ್ಟ್ ತರೋದಕ್ಕೆ ನೀವು ಆಯ್ತಲ್ಲ ನೂರು ವರ್ಷ ಇಟ್ಟರು ಜೇನು ಕೆಡಲ್ಲ ಸರ್ ಅದು. ಅದೇ ಜೇನಿನ ಒಂದು ಮಹತ್ವ. ಸೊ ಇಲ್ಲಿ ನೆಕ್ಸ್ಟ್ ನಿಮಗೆ ಇದು ಹರಳೆಣ್ಣೆ. ನಾವು ಸಾಮಾನ್ಯವಾಗಿ ಹಳ್ಳಿ ಕಡೆ ಕೈ ಎಣ್ಣೆ ಅಂತ ಹೇಳ್ತೀವಿ.
ಇದೊಂದನ್ನು ಮಾತ್ರ ನಾವೇನ್ ಮಾಡ್ತೀವಿ, ಹಳ್ಳಿ ಕಡೆ ಹೋಗಿ ಅಥವಾ ಮಾಗಡಿ, ನಮ್ಮ ಮದ್ದೂರು, ಮಂಡ್ಯ ಕಡೆ ಹೋಗಿ ಏನ್ ಮಾಡ್ತೀವಿ, ಅಲ್ಲೆಲ್ಲ ಜಜ್ಜಿಸಿ ಪುಡಿ ಪುಡಿ ಮಾಡಿ ಸೌದೆ ಒಲೆಯಲ್ಲಿ ಬೈಸಿ ತರಿಸ್ತೀವಿ ಸರ್ ಎಣ್ಣೆ. ಇದು ಭಾಳ ಒಳ್ಳೇದು. ಈ ಬೇಸಿಗೆಗಾಲಕ್ಕೆ ಭಾಳ ತಂಪು ಎಣ್ಣೆ ಇದು. ಸ್ವಲ್ಪ ನೆತ್ತಿಗೆ ಹಾಕೊಂಡ್ಬಿಟ್ಟು ನೀಟಾಗಿ ಒಂದು ಎರಡು ಅವರ್ ಬಿಟ್ಟು ಒಳ್ಳೆ ಬಿಸಿ ಬಿಸಿ ಸೌದೆ ಒಲೆ ಸ್ನಾನ ಮಾಡಿದ್ರೆ ಒಳ್ಳೆ ದೇಹ ತಂಪಾಗುತ್ತೆ. ಈ ಹೀಟ್ ಮೈಯವ್ರಿಗಂತೂ ಭಾಳ ಒಳ್ಳೇದು. ಕೋಲ್ಡ್ ಮೈಯವ್ರು ಹಾಕಿದ್ರೆ ಸ್ವಲ್ಪ ಜಾಸ್ತಿ ಬೇಡ, ಅವ್ರಿಗೆ ನಾವು ರೆಫರ್ ಮಾಡಲ್ಲ.
ಹ್ಞೂ
ಹೀಟ್ ಮೈಯವ್ರಿಗೆ ಭಾಳ ಒಳ್ಳೇದು. ಇದೆಲ್ಲ ಸ್ವಲ್ಪ ನಮ್ಮ ಹಳ್ಳಿ ಕಡೆ ಸೊಗಡು ಏನಂತೀವಿ ಆ ಥರನೇ ಮಾಡಿಸಿ ತರಿಸಿರೋದು. ಸೊ ನೆಕ್ಸ್ಟ್ ನಿಮಗೆ ಬಂದರೆ ನಮ್ಮಲ್ಲಿ ಬೆಲ್ಲದ ಪುಡಿ ಸಿಗುತ್ತೆ. ಇದು ನಾಟಿ ಬೆಲ್ಲದ ಪುಡಿ. ಭಾಳ ಸುಣ್ಣ ಎಲ್ಲ ಕಡಿಮೆ ಹಾಕಿರ್ತಾರೆ. ಬೇಕಾದ್ರೆ ನೋಡಿ ನೋಡಿ ಕಪ್ಪುಗಿರುತ್ತೆ ನೋಡಿ. ಇವೆಲ್ಲ ಸುಣ್ಣ, ಸೋಡಿಯಂ ಸೋಡಿಯಂ ಎಲ್ಲ ಕಡಿಮೆ ಇರುತ್ತೆ, ಅದೆಲ್ಲ ಹಾಕ್ಸಿರಲ್ಲ. ಅದಕ್ಕೆ ನಿಮಗೆ ಬಣ್ಣ ಏನಕ್ಕೆ ಬಣ್ಣ ಕಪ್ಪಗಿದೆಯಲ್ಲ ಅಂತ ಇದು ನಾಟಿ ಬೆಲ್ಲ ಹಿಂಗೆ ಬರುತ್ತೆ. ಯಾವುದೇ ರೀತಿ ಸುಣ್ಣ ಹಾಕಿದಾಗ ಏನಾಗುತ್ತೆ, ಸಾಮಾನ್ಯವಾಗಿ ಬೆಲ್ಲ ಬೆಳ್ಳಗಿರುತ್ತೆ. ನಿಮ್ಗೆ ಇಲ್ಲಿ ಸುಣ್ಣ ಹಾಕ್ದಿರೋದ್ರಿಂದ ನೋಡಿ ಕಪ್ಪಗೆ ಬರುತ್ತೆ. ಈ ಶುಗರ್ ಪೇಷಂಟ್ಸು ಮತ್ತೆ ಈ ಸುಣ್ಣ, ಈಗ ಸಕ್ಕರೆ ಬದಲು ಬಹಳ ಒಳ್ಳೇದಿದು. ನಿಮ್ಗೆ ಸಕ್ಕರೆ ಒಂದು ಸ್ಪೂನಲ್ಲಿ ಇರೋ ಸ್ವೀಟ್ನೆಸ್ ಇದು ಮೂರು ಸ್ಪೂನ್ ಹಾಕ್ಬೇಕು ಆ ಸ್ವೀಟ್ನೆಸ್ ಬರಬೇಕಾದ್ರೆ. ಮತ್ತೆ ಇನ್ನೊಂದೇನಂದ್ರೆ ಇದು ನಿಮಗೆ ಟ್ರಿಗರ್ ಮಾಡಲ್ಲ, ನಿಮಗೆ ನಿಮ್ಮ ಡಯಾಬಿಟೀಸ್ ಟ್ರಿಗರ್ ಮಾಡಲ್ಲ.
ಹ್ಞೂ
ಮತ್ತೆ ಇನ್ನೊಂದೇನಂದ್ರೆ ನಿಮ್ಮ ಶುಗರ್ ಲೆವೆಲ್ ಮೇಂಟೈನ್ ಆಗುತ್ತೆ. ಸಕ್ಕರೆ ಏನಾಗುತ್ತೆ ನಮಗೆ ಇಪ್ಪತ್ತೈದು ಮೂವತ್ತು ವರ್ಷ ದಾಟ್ತಿದ್ದಂಗೆ
ಅಂದರೆ ಶುಗರು ಕಡಿಮೆನೂ ಆಗಲ್ಲ, ಇದು ಜಾಸ್ತಿನೂ ಆಗಲ್ಲ, ಲೆವೆಲ್ ಮೇಂಟೈನ್ ಆಗುತ್ತೆ.
ಏನಿರುತ್ತೆ ಲೆವೆಲ್ ಮೇಂಟೈನ್ ಆಗುತ್ತೆ. ಹೌದು ಹೌದು, ಆರ್ಗ್ಯಾನಿಕ್ ತಿನ್ನೋದ್ರಿಂದ ಸರಿ.
ಹೌದು, ಆರ್ ಆರ್ಗಾನಿಕ್
ಆರ್ಗ್ಯಾನಿಕ್ ಅನ್ನೋದು ಈಗ ಒಂದು ಲೇಟೆಸ್ಟ್ ಇಂಗ್ಲೀಷಲ್ಲಿ ಉಟ್ಕೊಂಡ್ರೆ ಟ್ರೆಂಡು. ನಾವು ಕನ್ನಡದವರಾಗಿ ನಾವು ನಾಟಿ ಅನ್ನೋದು ಬಳಸ್ತೀವಿ.
ನಾಟಿ.
ನಾಟಿ ಇದು ಯಾವುದೇ ರೀತಿ ಮಾಮೂಲಿ ಹಸಿನ ಗೊಬ್ಬರ, ಎರೆಹುಳು ಗೊಬ್ಬರ ಹಾಕಿ ನಾವೇನ್ ಮಾಡ್ತೀವಿ ಅದನ್ನ ನಾಟಿ ಅಂತೀವಿ.
ಹ್ಞೂ
ನಾವು ಪೆಸ್ಟಿಸೈಡ್ಸ್ ಯೂಸ್ ಮಾಡ್ತಿರೋದನ್ನ ಇಂಗ್ಲೀಷಲ್ಲಿ ನಾವೇನ್ತ ಆರ್ಗ್ಯಾನಿಕ್ ಅಂತ ಕರಿತೀವಿ.
ಅಷ್ಟೇ,
ನಮ್ಮ ಸೊಗಡಲ್ಲಿ ಹೇಳ್ಬೇಕಂದ್ರೆ ಇದೆಲ್ಲ ನಾಟಿ.
ನಾಟಿ.
ಸೊ ಇದು ಬಹಳ ಒಳ್ಳೇದು. ನಿಮ್ಗೆ ಹಾಲು ಹೊಡ್ಕೊಳ್ಳೋದಾಗ್ಲಿ ಇದಾಗ್ಲಿ ಏನೂ ಆಗಲ್ಲ. ನೀವು ಬಾಯಿ ಹಂಗೆ ತಿಂದ್ರೆ ಒಂಥರ ನಿಮ್ಗೆ ಚಾಕ್ಲೇಟ್ ಇದ್ದಂಗೆ ಇರುತ್ತೆ ಇದು.
ಹಾಂ,
ಬಹಳ ಒಳ್ಳೇದು. ಸಕ್ಕರೆ ಬದಲು ನೀವು ಬೆಲ್ಲದ ಪುಡಿ ಅಥವಾ ಬೆಲ್ಲನೇ ನೀವು ಜಜ್ಜಿ ಪುಡಿ ಮಾಡಿ ಹಾಕೊಳ್ಬೋದು. ಆ ಇದು ಬೆಲ್ಲ ಇದೆ ಸರ್, ತೋರಿಸ್ತೀನಿ ನೋಡಿ.
ಬೆಲ್ಲ ಇಲ್ಲ ನಿಮ್ಮ ಹತ್ರ? ಹಾಂ,
ಇದೇನು ನೋಡ್ತಾ ಇದ್ದೀರಾ, ಇವೆಲ್ಲ ನಿಮಗೆ ಬೆಲ್ಲದ ಪುಡಿ. ಇದು ಬೆಲ್ಲದ ಅಚ್ಚಿದು. ಇದು ಆಗಾಗ್ಗೆ ನಾವು ಕಬ್ಬಿನ ಆಲೆ ಮನೆಗಳಲ್ಲಿ ಏನು ಕಬ್ಬಿನ ರಸ ಎಲ್ಲ ಆಗಿ ಮಾಡಿ ಆ ಒಂದು ಕ್ರೇಟ್ಗೆ ಹಾಕ್ಬಿಡ್ತಾರೆ, ಈ ಥರ ಆಗ್ಬಿಡುತ್ತೆ. ಸಾಮಾನ್ಯವಾಗಿ ನೀವೆಲ್ಲ ಬೆಂಗಳೂರು ಕಡೆಯಲ್ಲಿ ತುಂಬ ಕಡಿಮೆ ಇದೆ ನೋಡಿರೋದು. ನಿಮ್ಗೆ ಅಚ್ಚು ಬೆಲ್ಲ ಅಂತ ಬರುತ್ತೆ. ಅಚ್ಚು ಬೆಲ್ಲ ಇಷ್ಟೇ ಇಷ್ಟು ಅಗಲ ಇರುತ್ತೆ. ನಾಲ್ಕು ಕ್ಯೂಬ್ಸ್ ಸೇರಿಸಿ ಒಂದು ಅಚ್ಚು ಬೆಲ್ಲ ಆಗುತ್ತೆ. ಅಥವಾ ಉಂಡೆ ಬೆಲ್ಲ ನೋಡಿರ್ತಾರೆ, ಬೆಲ್ಲ ಬೆಳ್ ಬೆಳಗಿರುತ್ತೆ. ಈ ಥರ ಸಾಮಾನ್ಯವಾಗಿ ತುಂಬ ಜನ ಕಡಿಮೆ ನೋಡಿರ್ತಾರೆ.
ಇದು ಬಣ್ಣದಲ್ಲಿ ನಾಟಿ ಅಂತ ಕಂಡುಹಿಡ್ಬೋದಂತೆ. ಇದು ಇದೇ ಬಣ್ಣನಾ ನಾಟಿ ಅಂದರೆ?
ಹೌದು ಸರ್, ಇನ್ನೂ ಸ್ವಲ್ಪ ಕಪ್ಪಗೆ ಬರುತ್ತೆ.
ಕ ಇನ್ನು ಕಪ್ಪು ಬರುತ್ತೆ, ಕಪ್ಪು ಬರುತ್ತಾ ಕಂದು ಬರುತ್ತಾ?
ಹೆಂಗೆ ನಾವು ಇದು ಅಂದ್ರೆ ಸ್ವಲ್ಪ ಕಪ್ಪು ಅಥವಾ ಕಂದು ಅಂದ್ರೆ ನಾವು ಹೆಂಗೆ ಇದೇನಂತಾರೆ ನಾವು ಇದು ಬೇಯಿಸ್ತೀವಲ್ಲ ಸರ್, ಇದು ಏನದು ಕಬ್ಬಿನ ಹಾಲನ್ನ ಬೇಯಿಸ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ
ಮತ್ತೆ ಕಬ್ಬು ಮೇಲೆ ಡಿಪೆಂಡ್ ಆಗುತ್ತೆ, ಕಬ್ಬು ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ
ಮತ್ತೆ ಹೆಂಗೆ ಅವ್ರು ಇದು ಬೆಲ್ಲದ ಪಾಕ ತೆಗಿತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ಸ್ವಲ್ಪ ಇದು ಕಪ್ಪಿಲ್ಲ ಕಂದು ಬಣ್ಣ ಇದೆ.
ಇದನ್ನು ಕೂಡ ನಾವು ಯಾವುದೇ ರೀತಿ ಹಾಲ್ಗಾದರೂ ಜಜ್ಜಿ ಪುಡಿ ಮಾಡಿ ಹಾಕೋಬೋದು. ಇಲ್ಲ ನಮಗೆ ಪೌಡ್ರ್ ಬೇಡ, ನಮ್ಗೆ ಇದನ್ನೇ ಹಾಕೋತೀವಿ ಅಂದರೆ ಇದನ್ನೇ ನೀಟಾಗಿ ಜಜ್ಜಿ ಪುಡಿ ಮಾಡಿ ಒಂದು ಗಾಜಿನ ಬಾಕ್ಸಲ್ಲಿ ಹಾಕೊಂಡ್ರೆ ಒಳ್ಳೇದು. ಪ್ಲಾಸ್ಟಿಕ್ಕಿಂತ ಪ್ಲಾಸ್ಟಿಕ್ ಬಳಸೋದು ಬೇಡ ಅಂತ ಹಾಕೊಂಡ್ರೆ ಒಳ್ಳೇದು. ಇದನ್ನು ಕೂಡ ಹಾಲು ಅಥವಾ ನೀವು ಯಾವುದೇ ಸ್ವೀಟ್ ಮಾಡ್ತೀರಾ, ಬಟ್ ಏನೇ ಒಂದು ಮಾಡಲಿ ಭಾಳ ಭಾಳ ಒಳ್ಳೇದು. ನೀವು ಸಕ್ಕರೆಗಿಂತ ಬೆಲ್ಲದ ಪುಡಿ ಅಥವಾ ಬೆಲ್ಲದ ಅಚ್ಚು ಉಪಯೋಗಿಸೋದು ಒಳ್ಳೇದು, ನಾಟಿ ಬೆಲ್ಲ ಸರ್. ನಂತರ ನಿಮಗೆ ನಮ್ಮಲ್ಲಿ ಕೊನೆ ಐಟಮ್ ಬಂದು ಉಪ್ಪು ಸರ್. ಇದು ನಾವು ರೀಸೆಂಟಾಗಿ ಒಂದು ಮಂತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಮಾರಕ್ಕೆ. ಇದು ಕಲ್ಲುಪ್ಪು, ಇದು ಪಿಂಕ್ ಸಾಲ್ಟ್ ಅಂತೀವಿ. ಇದರಲ್ಲಿ ಪುಡಿ ಉಪ್ಪು. ಸಾಮಾನ್ಯವಾಗಿ ನಾವು ಏನು ಇವಾಗ ಮನೇಲಿ ಬಳಸ್ತಾ ಇದ್ರೆ ಬಿಳಿ ಉಪ್ಪು, ಸೊ ಅದಕ್ಕೆ ನಾವು ಕೃತಕವಾಗಿ ಅಯೋಡಿನ್ನು ಮತ್ತು ಕ್ಯಾಲ್ಸಿಯಂ ಎಲ್ಲ ಆ್ಯಡ್ ಮಾಡಿರ್ತೀವಿ ಅದಕ್ಕೆ. ಬಟ್ ಇದರಲ್ಲಿ ಏನಿದೆ ಅಂದರೆ ಇದು ನ್ಯಾಚುರಲ್ಲು. ನಾವೇನು ಹಿಮಾಲಯದಲ್ಲಿ ಈ ಬೆಟ್ಟಗಳನ್ನ ಇದು ಮಾಡಿದಾಗ ದೊಡ್ಡ ದೊಡ್ಡ ಕಲ್ಲು ಬ ಕಲ್ಲು ಸಿಗುತ್ತೆ.
ಹಾಂ,
ಆ ಕಲ್ಲನ್ನೇ ತಂದು ಸಣ್ಣ ಸಣ್ಣ ಪುಡಿ ಮಾಡಿದಾಗ ನಿಮಗೆ ಕಲ್ಲು ಉಪ್ಪಾಗುತ್ತೆ. ಆ ಪೂರ್ತಿ ಅದನ್ನು ಪೌಡ್ರ್ ಮಾಡಿದಾಗ ನಿಮಗೆ ಪುಡಿ ಉಪ್ಪಾಗುತ್ತೆ. ಇದರಲ್ಲಿ ಯಾವುದೇ ರೀತಿ ಕೃತಕವಾಗಿ ಅಯೋಡಿನ್ ಆಗಲಿ ಮಿನರಲ್ಸ್ ಆಗಲಿ ಯಾವುದು ಆ್ಯಡ್ ಮಾಡಿ ಆ್ಯಡ್ ಮಾಡಿರಲ್ಲ. ಇದು ನ್ಯಾಚುರಲ್ ಆಗಿ ಪ್ರಕೃತಿ ದಟ್ಟವಾಗಿ ಏನು ಸಿಕ್ಕಿರುತ್ತೋ ಅದರಿಂದನೇ ಇದನ್ನು ತೆಗೆದು ಪುಡಿ ಮಾಡಿ ಅಥವಾ ಕಲ್ಲು ಮಾಡಿ ಚೂರು ಚೂರು ಮಾಡಿ ಇದನ್ನು ಹಾಕಿರ್ತಾರೆ. ಇದರಲ್ಲಿ ಯಾವುದೇ ರೀತಿ ಕೃತಕವಾಗಿ ಆ್ಯಡ್ ಮಾಡಿರೋ ಅಂಶಗಳು ಯಾವುದೂ ಇಲ್ಲ, ಎಲ್ಲ ಫಿಲ್ಟರ್ ಆಗಿರುತ್ತೆ.
ಅಂದರೆ ಫಿಲ್ಟ್ರು ಫಿಲ್ಟ್ರ್ ಆಗಿರ್ತದೆ. ಫಿಲ್ಟ್ರ್ ಫಿಲ್ಟ್ರ್ ಆಗಿ.
ಇದು ಫಿಲ್ಟರ್ ಅನ್ನೋದಕ್ಕಿಂತ ಆ್ಯಕ್ಚುಲಿ ಇದು ಫಿಲ್ಟರ್ ಮಾಡೋಷ್ಟಿಲ್ಲ, ಯಾವುದೇ ರೀತಿ ಕಲ್ಲಾಗಿಲ್ಲ. ನೀವು ಹಂಗೂ ಡೌಟ್ ಇದ್ದರೆ ಬೇಕಾದರೆ ಒಂದು ಚೂರಿನ ಒಂದು ಸ್ಪೂನ್ ಉಪ್ಪು ತೊಗೊಂಡು ನೀರಲ್ಲಿ ಹಾಕಿದ್ರೆ ನಿಮಗೆ ಬಾಟಮಲ್ಲಿ ಗೊತ್ತಾಗುತ್ತೆ, ಒಂದು ಗಾಜಿನ ಬಾಟಲ್ ಅದೇನೋ ಮಣ್ಣಿದೆಯೋ ಬೇರೆ ಏನೋ ಕಲ್ಲಿದೆಯೋ ಆ ಥರ ಏನೂ ಇರಲ್ಲ.
ಹಾಂ ಹಾಂ ಹಾಂ
ನೀವು ನೀಟಾಗಿ ನೀರು ಹೆಂಗಿರುತ್ತೆ ಮುಂಚೆ, ಈ ಪಿಂಕ್ ಸಾಲ್ಟ್ ಹಾಕಿದ್ಮೇಲೆ ಮತ್ತೆ ಕಲಸಿ ಅದೆಲ್ಲ ಡಿಸಾಲ್ವ್ ಅಂದರೆ ಕರಗಾದ್ಮೇಲೆ ನಿಮ್ಗೆ ಅದೇ ಥರ ಇರುತ್ತೆ ನೀರು.
ಹಾಂ
ಯಾವುದೇ ರೀತಿ ಬಣ್ಣ ಆಗಲಿ ಯಾವುದು ಚೇಂಜ್ ಆಗಿರಲ್ಲ.
ಹೌದು ಸರ್, ಅದು ಹೌದು.
ಅದೇ ನಿಮ್ಗೆ ಕಂಡುಹಿಡಿಯೋದು ಇದರಲ್ಲಿ.
ಹಾಂ,
ಬಟ್ ಆ ಒಂದು ಬಿಳಿ ಉಪ್ಪಿಗಿಂತ ಇದು ಭಾಳ ಶ್ರೇಷ್ಠ, ಬಟ್ ಭಾಳ ಹೆಲ್ತ್ಗೆ ಒಳ್ಳೆಯದು. ಇದು ಕೂಡ ನಿಮಗೆ ಈ ಬ್ಲಡ್ ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡೋಕ್ಕೆ ಇದು ಮಾಡುತ್ತೆ. ಬಟ್ ಏನೋ ಟ್ರಿಗರ್ ಮಾಡೋಕ್ಕೆ ಹೋಗೋಲ್ಲ. ನಿಮಗೆ ಬಿಳಿ ಸ ಉಪ್ಪು ತಿಂದಷ್ಟು ನಿಮಗೆ ಕೋಪ, ನಿಮಗೆ B P blood pressure raise ಆಗ್ತಾ ಹೋಗುತ್ತೆ ಹೊರತು ಕಂಟ್ರೋಲಿಗೆ ಬರಲ್ಲ. ಇದು ನಿಮ್ಗೆ ಏನಿರುತ್ತೆ ಸಾಮಾನ್ಯವಾಗಿ ನಿಮಗೆ ಏನು ಮೇಂಟೈನ್ ಆಗಿರುತ್ತೆ ನಿಮ್ಮದು ಬಿ ಪಿ ಅದನ್ನೇ ಮಾಡುತ್ತೆ ಹೊರತು ನೀವು ಸಾಮಾನ್ಯವಾಗಿ ಇದನ್ನು ನಿಮಗೆ ರೈಸ್ ಆಗಕ್ಕೆ ಅಥವಾ ಟ್ರಿಗರ್ ಮಾಡೋಕ್ಕೆ ಬಿಡಲ್ಲ ಇದು. ಸೊ ನಿಮ್ಗೆ ಪ್ರತಿಯೊಂದು ಅಡುಗೆನಲ್ಲಾಗಲಿ, ನೀವು ತಿನ್ನೋ ಹಣ್ಣಾಗಲಿ ಹಣ್ಣಲ್ಲಾಗಲಿ, ಮತ್ತು ಯಾವುದೇ ಒಂದು ಪದಾರ್ಥಕ್ಕಾದರೂ ಉಪ್ಪು ನಾವು ಡೈಲಿ ನಮ್ಮ ಅಡುಗೆಯಲ್ಲಿ ಬಳಸೇ ಬಳಸ್ತೀವಿ. ಸೊ ಇದನ್ನು ಬಳಸೋದ್ರಿಂದ ಭಾಳ ಉತ್ತಮ, ಆರೋಗ್ಯದ ದೃಷ್ಟಿಯಿಂದ ಭಾಳ ಒಳ್ಳೆಯದು. ಪಿಂಕ್ ಸಾಲ್ಟ್ ಬಳಸಿದ್ರೆ ತುಂಬ ಒಳ್ಳೆಯದು. ಉಪ್ಪು ಏನು ವೈಟ್ ಸಾಲ್ಟ್ ಅಂತೀವಿ ಅದನ್ನ ಸ್ಟಾಪ್ ಮಾಡಿ ಆದಷ್ಟು ಬಳಸೋಕ್ಕೆ ಪ್ರಯತ್ನ ಪಡಿ. ಇದು ನಮ್ಮಲ್ಲಿ ಒಂದು ಕೆ ಜಿ ಸಿಗುತ್ತೆ. ಒಂದು ಕೆ ಜಿ ಬಂದು ನಿಮಗೆ ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಕಲ್ಲುಪ್ಪಾಗಲಿ ಅಥವಾ ಪುಡಿ ಉಪ್ಪಾಗಲಿ ಎರಡು ಬೆಲೆನೂ ಒಂದೇ, ನೂರ ಇಪ್ಪತ್ತು ರೂಪಾಯಿ.
ಒಂದು ಇದು
ಕೆ ಜಿ ಪ್ಯಾಕೆಟ್ ಸರ್ ಇದು.
ಹಾಂ.
ಅರ್ಧ ಕೆ ಜಿ ಬಂದ್ಬಿಟ್ಟು ನಿಮಗೆ ಅರವತ್ತು ರೂಪಾಯಿ ಆಗುತ್ತೆ. ಒಂದು ಕೆ ಜಿ ಬಂದು ನಿಮಗೆ ನೂರ ಹತ್ತು ರೂಪಾಯಿ ಆಗುತ್ತೆ. ಒಂದು ಕೆ ಜಿ ತೊಗೊಂಡ್ರೆ ಹತ್ತು ರೂಪಾಯಿ ಕಡಿಮೆ, ನೂರ ಹತ್ತು ರೂಪಾಯಿ ಆಗುತ್ತೆ. ನಮ್ಮಲ್ಲೆಲ್ಲ ಸದ್ಯಕ್ಕೆ ಇವಾಗ ಅರ್ಧ ಕೆ ಜಿ ಪ್ಯಾಕೆಟ್ ಅವೈಲಬಲು.
ಸರ್, ನಾವೀಗ ಬರೀ ನಾವೇ ರುಬ್ಬೋದಲ್ಲ, ಈ ಕಸ್ಟಮರ್ಸ್ಗಳು ಕೆಲವರು ಅವರೇ ಒಂದು ಕಡಲೆ ಬೀಜ ತಂದ್ಕೊಡ್ಬೋದು ಅಥವಾ ಕೊಬ್ಬರಿ ತಂದ್ಕೊಡ್ಬೋದು. ಮಿನಿಮಮ್ ಒಂದು ಹತ್ತು ಕೆ ಜಿ ಇರುತ್ತೆ. ಹತ್ತು ಕೆ ಜಿ ತಂದ್ಕೊಂಡು ನಮ್ಗೆ ಎಣ್ಣೆ ಮಾಡ್ಕೊಡ್ತೀವಿ ಅಂದ್ರೆ ಅದು ಕೂಡ ಅಷ್ಟೇ ನಾವು ಮಾಡ್ಕೊಡ್ತೀವಿ. ಅವ್ರ ಮುಂದೆನೆ ಅವ್ರು ತಂದ್ಕೊಟ್ಟಿರೋ ಏನು ಅವರು ಐಟಮ್ ಪದಾರ್ಥಗಳು ತಂದ್ಕೊಟ್ಟಿರ್ತಾರೆ, ಅವ್ರ ಮುಂದೆನೆ ಇದೇ ಮಿಷಿನ್ಗೆ ಹಾಕಿ ಇಲ್ಲೇ ರುಬ್ಬಿ ಅವ್ರ ಕಣ್ ಮುಂದೆನೆ ನಾವು ಅವ್ರಿಗೆ ಎಣ್ಣೆ ಮಾಡಿ ಕೊಡ್ತೀವಿ ಸರ್. ಅದು ಕೊಬ್ಬರಿ ಆಗಿರ್ಬೋದು, ಎಳ್ಳಾಗಿರ್ಬೋದು, ಹುಚ್ಚೆಳ್ಳಾಗಿರ್ಬೋದು ಅಥವಾ ಕಡಲೆ ಬೀಜನ ಆಗಿರ್ಬೋದು, ಯಾವುದೇ ಪದಾರ್ಥ ಕೊಟ್ಟರು ನಾವು ಇಲ್ಲೇ ರುಬ್ಬಿ ಅವ್ರ ಕಣ್ ಮುಂದೆನೆ ಎಣ್ಣೆ ಮಾಡಿ ಕೊಡ್ತೀವಿ ಸರ್. ಈ ಸೌಲಭ್ಯನೂ ನಮ್ಮಲ್ಲಿ ಇದೆ.
ಅದು ಹೇಗೆ ಕೆ ಜಿ ಲೆಕ್ಕ ತಂತೀರೋ?
ಹೌದು ಸರ್, ಒಂದು ಕೆ ಜಿಗೆ ನಾವು ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ರುಬ್ಬಕ್ಕೆ.
ಯಾವುದಕ್ಕೆ?
ಯಾವುದೇ ಯಾವುದೇ ಪದಾರ್ಥ ಆಗಲಿ, ಕಡಲೆ ಬೀಜ ಆಗಲಿ, ಕೊಬ್ಬರಿ ಆಗಲಿ, ಎಳ್ಳಾಗಲಿ, ಹುಚ್ಚೆಳ್ಳಾಗಲಿ, ಯಾವುದೇ ಆಗಲಿ ನಾವು ಅದಕ್ಕೆ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ಒಂದು ಕೆ ಜಿ ಮೂವತ್ತು ರೂಪಾಯಿ.
ಒಂದು ಕೆ ಜಿ ಮೂವತ್ತು ರೂಪಾಯಿ.
ಸೊ ಮೂವತ್ತು ರೂಪಾಯಿ ಯಾಕಂದ್ರೆ ಬೇರೆ ಮೆಟಲ್ ಅದ್ರಲ್ಲಿ ರುಬ್ಬೋದಿಲ್ಲ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹಾಂ
ನಾವಿಲ್ಲಿ ಕಡಿಮೆ ಬೆಲೆಗೆ ಅದು ವುಡ್ ಆಗಿರೋದ್ರಿಂದ ನಾವು ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಊಟ. ಹಾಂ
ಈ ಕಡಲೆ ಬೀಜ ಅಂದ್ರೆ ಸಾಮಾನ್ಯವಾಗಿ ನಮಗೆ ಒಂದರಿಂದ ಒಂದು ಮುಕ್ಕಾಲು ಗಂಟೆ ಆಗುತ್ತೆ ಹತ್ತು ಕೆ ಜಿ ಹಾಕಿ ಎಣ್ಣೆ ಬರೋದಕ್ಕೆ. ಅದೇ ನಾವು ಕೊಬ್ಬರಿ ಹಾಕಿದ್ರೆ ನಾವು ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷದಲ್ಲಿ ಎಣ್ಣೆ ಬರುತ್ತೆ. ನಾವು ಅದೇ ಎಳ್ಳು ಅಥವಾ ಹುಚ್ಚೆಳ್ಳು ಅಥವಾ ಇನ್ನು ಸಣ್ಣ ಪುಟ್ಟ ಏನಾದರೂ ಬೇರೆ ಯಾವುದಾದ್ರು ಪದಾರ್ಥಗಳ ಒಂದು ಮುಕ್ಕಾಲು ಅವರಿಂದ ಒನ್ ಅವರ್ ಬೇಕಾಗುತ್ತೆ. ಸೊ ಇಷ್ಟು ನಾವು ಯಾವುದೇ ಐಟಮ್ ತಂದ್ಕೊಟ್ಲು ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ಕನಿಷ್ಠ ಪಕ್ಷ ಒಂದು ಹತ್ತು ಕೆ ಜಿ ಆದರೂ ಇರಬೇಕು ಅವ್ರು ತಂದ್ಕೊಳ್ಳೋ ಪದಾರ್ಥ.
ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ನಾನು ಬಂದಿದ್ದು ಶುದ್ಧವಾದ ಎಣ್ಣೆ ತಗೊಂಡೋಗೋಣ ಅಂತ. ಆದರೆ ಇಲ್ಲಿ ಎಣ್ಣೆ, ಬೆಣ್ಣೆ, ತುಪ್ಪ, ಬೆಲ್ಲ ಹಾಗೂ ಉಪ್ಪು ಕೂಡ ಇಲ್ಲೇ ಸಿಗುತ್ತೆ. ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದರೆ ಇಂಥ ನಾಟಿ ಪದಾರ್ಥಗಳನ್ನೇ ನಾವು ಹೆಚ್ಚು ಯೂಸ್ ಮಾಡಬೇಕಾಗತ್ತೆ. ಇನ್ನೂ ಒಂದು ಅನುಕೂಲ ಏನಪ್ಪ ಅಂತಂದರೆ, ನಾವುಗಳು ತಗೊಂಡೋಗಿರೋಂಥ ಧಾನ್ಯಗಳನ್ನ ಅವರು ಎಣ್ಣೆ ಮಾಡಿ ಕೊಡ್ತಾರೆ. ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಶುದ್ಧವಾದ ಪದಾರ್ಥ ತಿನ್ನಬೇಕು ಅಂದರೆ ಮೂವತ್ತು ರೂಪಾಯಿ ಅಲ್ಲ, ಅರವತ್ತು ರೂಪಾಯಿ ಅಲ್ಲ, ಎಷ್ಟಾದರೂ ನಾವು ಶುದ್ಧವಾಗಿರೋದು ತಿನ್ನಬೇಕು ಅಂತಂದರೆ ಅಷ್ಟು ಖರ್ಚು ಮಾಡಲೇಬೇಕಾಗತ್ತೆ. ನೀವು ಕೂಡ ಇಲ್ಲೇನಾದರೂ ಖರೀದಿ ಮಾಡಬೇಕು ಅಂದರೆ ನನ್ನ ವಿಡಿಯೋನ ಪೂರ್ತಿ ನೋಡಿ. ಯಾಕೆ ಅಂದರೆ ಆ ವಿಡಿಯೋದಲ್ಲಿ ಈ ವಿಳಾಸನ ಪೂರ್ತಿ ಮಾಹಿತಿ ನಾನು ಅದರಲ್ಲಿ ಕೊಟ್ಟಿರ್ತೀನಿ. ನನ್ನ ಚಾನಲಲ್ಲಿ ಬರುವಂಥ ಎಲ್ಲೋ ವಿಡಿಯೋಗಳನ್ನ ಹೀಗೆ ನೋಡ್ತಾರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡುವ ಲೈಕು, ಶೇರು, ಕಾಮೆಂಟ್ಸು ನನಗೆ ಸಪೋರ್ಟಿವ್ ಆಗಿರುತ್ತೆ. ನೀವು ನನ್ನ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಹಾಗೆ ಎಲ್ಲರೂ ಆರೋಗ್ಯವಂತ ಪದಾರ್ಥಗಳನ್ನೇ ತಿನ್ನಿ, ಆರೋಗ್ಯವಾಗಿರಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.